ವೀಕ್ಷಕರೇ ನಮಸ್ಕಾರ. ಈ ವಿಡಿಯೋದ ಮೇನ್ ಟಾಪಿಕ್ ಕಡೆಗೆ ಹೋಗೋದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನಿಮಗೆ team India ತಂಡದಲ್ಲಿ MS Dhoni, Rohit Sharma, Virat Kohli ಅವರ ನಡುವೆ ನಿಮ್ಮ ನೆಚ್ಚಿನ ಆಟಗಾರ ಯಾರು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ವ್ಯಕ್ತಪಡಿಸಿ. ಹಾಗೆ ವೀಕ್ಷಕರೇ, ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಇನ್ನು ಈ ವಿಡಿಯೋದ ಮೇನ್ ಟಾಪಿಕ್ ಕಡೆಗೆ ಬರುವುದಾದರೆ ವೀಕ್ಷಕರೇ, ಇಂದು ಸೋಲುವಂತಹ ಹಂತದಲ್ಲಿದ್ದ ಪಂದ್ಯವನ್ನು Yashasvi Jaiswal ಅವರು ಗೆಲ್ಲಿಸಿಕೊಟ್ಟಿದ್ದಾರೆ. ಹೌದು ವೀಕ್ಷಕರೇ, ಕೊನೆಯ ಓವರ್ನಲ್ಲಿ ಸ್ಫೋಟಕವಾಗಿ 39 ರನ್ ಬಾರಿಸುವ ಮೂಲಕ team India ತಂಡದ ಪರವಾಗಿ Yashasvi Jaiswal ಅವರು ಚರಿತ್ರೆ ಬರೆದಿದ್ದಾರೆ. ವೀಕ್ಷಕರೇ, ಇನ್ನು ಈ ಒಂದು ಪ್ರದರ್ಶನಕ್ಕೆ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹೌದು, ನೀವು ಮಾಡುವ ಪ್ರತಿ ಒಂದು ಲೈಕ್ನಿಂದ Yashasvi Jaiswal ಅವರಿಗೆ ಈ ಒಂದು ODI ಸರಣಿಯಲ್ಲಿ ಮೋಟಿವೇಶನ್ ಸಿಗುತ್ತದೆ. ಮತ್ತು ವೀಕ್ಷಕರೇ, ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ Yashasvi Jaiswal ಎಂದು ಟೈಪ್ನ ಮಾಡುವ ಮೂಲಕ ಕಾಮೆಂಟ್ನ ತಿಳಿಸಿ. ಹೌದು ವೀಕ್ಷಕರೇ, ಭಾರತ ಹಾಗೂ ಇಂಗ್ಲೆಂಡ್ ತಂಡವು ಏಕದಿನ 3 ಪಂದ್ಯಗಳನ್ನು ಆಡಲಿವೆ. ಇನ್ನು ವೀಕ್ಷಕರೇ, ಈ 3 ಏಕದಿನ ಪಂದ್ಯಗಳು ಭಾರತ ಹಾಗೂ ಇಂಗ್ಲೆಂಡ್ ತಂಡಕ್ಕೆ ಮಹತ್ವದ ಪಂದ್ಯಗಳಾಗಿವೆ. ಹೌದು, ಮುಂಬರುವಂಥ ಚಾಂಪಿಯನ್ಸ್ ಟ್ರೋಫಿಗಾಗಿ ಈ 3 ODI ಪಂದ್ಯಗಳ ಸರಣಿಯು ಪ್ರತಿಷ್ಠಿತವಾದ ಪಂದ್ಯಗಳಾಗಿವೆ. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯಕ್ಕಾಗಿ ಇದೀಗ ಇಂಗ್ಲೆಂಡ್ ಹಾಗೂ ಭಾರತ ತಂಡವು ನಾಗ್ಪುರ್ ಅಂತಾರಾಷ್ಟ್ರೀಯ ಮೈದಾನಕ್ಕೆ ತಲುಪಿದ್ದು, ಇನ್ನು ವೀಕ್ಷಕರೇ, ಇಂದು ವಿದರ್ಭ ಕ್ರಿಕೆಟ್ ಅಸೋಸಿಯೇಷನ್ ಅಂತಾರಾಷ್ಟ್ರೀಯ ಮೈದಾನದಲ್ಲಿ ಎರಡು ಉಭಯ ತಂಡಗಳು ಅಭ್ಯಾಸ ಪಂದ್ಯದಲ್ಲಿ ನಿರತವಾಗಿವೆ. ಹೌದು ವೀಕ್ಷಕರೇ, ಇಂದು ನಡೆದ team India ತಂಡದ ಪ್ರಾಕ್ಟೀಸ್ ಮ್ಯಾಚ್ನಲ್ಲಿ Yashasvi Jaiswal ಅವರು ಅಬ್ಬರಿಸಿದ್ದಾರೆ. ಹೌದು ವೀಕ್ಷಕರೇ, team India ತಂಡದ ಕೋಚಿಂಗ್ ಸ್ಟಾಫ್ 4 ಸೆಂಟರ್ಗಳಾಗಿ ಈ ಒಂದು ತಂಡವನ್ನು ವಿಭಾಗ ಮಾಡಿತ್ತು. ಇನ್ನು ವೀಕ್ಷಕರೇ, ಈ ಒಂದು ಸೆಂಟರ್ನಲ್ಲಿ ಮೊದಲ ಸೆಂಟರ್ನಲ್ಲಿ ರೋಹಿತ್ ಶರ್ಮಾ ಹಾಗೂ Virat Kohli ಅವರು ಕಾಣಿಸಿಕೊಂಡರೆ, ಇನ್ನು ವೀಕ್ಷಕರೇ, ಸೆಕೆಂಡ್ ಸೆಂಟರ್ನಲ್ಲಿ Yashasvi Jaiswal ಹಾಗೂ ಶ್ರೇಯಸ್ ಅಯ್ಯರ್ ಅವರು ಕಾಣಿಸಿಕೊಂಡಿದ್ದರು. ಹೌದು, ಈ ಎರಡು ವಿಭಾಗ ಮಾಡಿದ ತಂಡಗಳಲ್ಲಿ ರೋಹಿತ್ ಶರ್ಮಾ ಅವರು ನಾಯಕ ಸ್ಥಾನ ವಹಿಸಿದರೆ, ಇತ್ತ ವೀಕ್ಷಕರೇ, ಸೆಕೆಂಡ್ ಸೆಂಟರ್ನಲ್ಲಿ Yashasvi Jaiswal ಅವರು ನಾಯಕ ಸ್ಥಾನ ವಹಿಸಿದ್ದರು. ಹೌದು ವೀಕ್ಷಕರೇ, ಪ್ರತಿ ತಂಡದಲ್ಲಿ ಕೇವಲ ಇಬ್ಬರು ಆಟಗಾರರು ಮಾತ್ರ. ಹೌದು, ಬ್ಯಾಟಿಂಗ್ ವಿಭಾಗವನ್ನು ಬಲಿಷ್ಠಗೊಳಿಸಲು ಈ ಒಂದು ಪ್ರಾಕ್ಟೀಸ್ ಮ್ಯಾಚನ್ನು ನಡೆಸಲಾಗಿತ್ತು. ಇನ್ನು ವೀಕ್ಷಕರೇ, ಬೌಲಿಂಗ್ ವಿಭಾಗದಲ್ಲಿ ಎಲ್ಲ ಬೌಲರ್ಸ್ಗಳು ಬೌಲ್ ಮಾಡುವಂಥ ಅವಕಾಶವೂ ಇತ್ತು. ಹೌದು, ಈ ಒಂದು ಪ್ರಾಕ್ಟೀಸ್ ಮ್ಯಾಚ್ನಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ್ದ ರೋಹಿತ್ ಶರ್ಮಾ ಹಾಗೂ Virat Kohli ಅವರ ತಂಡವು 15 ಓವರ್ಸ್ಗಳಿಗೆ 130 ರನ್ಸ್ಗಳನ್ನು ಕಲೆ ಹಾಕಿತ್ತು. ಇನ್ನು ವೀಕ್ಷಕರೇ, ಈ ಒಂದು ಗುರಿಯನ್ನು ಬೆನ್ನಟ್ಟಿದ್ದ Yashasvi Jaiswal ಅವರ ತಂಡವು ಸ್ಫೋಟಕವಾಗಿ 8 ಓವರ್ಸ್ಗಳಿಗೆ ಈ ಒಂದು ಮೊತ್ತವನ್ನು ಚೇಸ್ ಮಾಡಿ ಹಾಕಿದೆ. ಹೌದು ವೀಕ್ಷಕರೇ, ಕೊನೆಯ 8ನೇ ಓವರ್ಸ್ನಲ್ಲಿ ಸ್ಫೋಟಕವಾಗಿ 39 ರನ್ ಗಳಿಸುವ ಮೂಲಕ ಈ ಒಂದು ಪ್ರಾಕ್ಟೀಸ್ ಸೆಷನ್ನಲ್ಲಿ Yashasvi Jaiswal ಅವರ ತಂಡವು ಗೆದ್ದು ಬೀಗಿದೆ. ಇನ್ನು ಅದೇ ರೀತಿಯಾಗಿ ಎಲ್ಲ ಸೆಂಟರ್ನ ತಂಡಗಳು ಈ ಒಂದು ಅಭ್ಯಾಸ ಪಂದ್ಯದಲ್ಲಿ ಭಾರೀ ಪೈಪೋಟಿ ನಡೆಸಿವೆ. ಹೌದು ವೀಕ್ಷಕರೇ, ನಾಳೆ ನಡೆಯುವಂಥ ಮೊದಲ ODI ಪಂದ್ಯಕ್ಕಿಂತ ಮುಂಚಿತವಾಗಿ ಇದೀಗ ಭಾರತ ತಂಡವು ಭರ್ಜರಿಯಾಗಿ ಸಿದ್ಧತೆ ನಡೆಸಿದೆ. ಹೌದು, ಈ 3 ಏಕದಿನ ಪಂದ್ಯಗಳ ಸರಣಿಯು ರೋಹಿತ್ ಶರ್ಮಾ ಅವರ ಪಡೆಗೆ ತುಂಬ ಮಹತ್ವದ ಪಂದ್ಯಗಳಾಗಿವೆ. ವೀಕ್ಷಕರೇ, ಇನ್ನು ನಾಳೆ ನಡೆಯುವಂಥ ಮೊದಲ ODI ಪಂದ್ಯದಲ್ಲಿ ಯಾವ ತಂಡವು ಗೆದ್ದು ಬೀಗುತ್ತದೆ ಎಂದು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡಿ ತಿಳಿಸಿ.